ನ್ಯೂಸ್ ಫಸ್ಟ್ ವತಿಯಿಂದ ಪ್ರಥಮ ಬಾರಿಗೆ ಕ್ರಿಕೆಟ್ ಕಪ್ ಅನ್ನ Hubballi ಯಲ್ಲಿ, ಅದು ವಿಶೇಷವಾಗಿ ನನ್ನ ಕ್ಷೇತ್ರದಲ್ಲೇ ಆಡಿಸಿದ್ದಕ್ಕೆ ನ್ಯೂಸ್ ಫಸ್ಟ್ ಟೀಮಿಗೆ ನನ್ನ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಚ್ಛೆಪಡ್ತೇನೆ. ವೇದಿಕೆ ಮೇಲೆ ಉಪಸ್ಥಿತಕ್ಕಂಥ MD ಮತ್ತು CEO ಆಗಿರ್ತಕ್ಕಂಥ SRavikumar ಅವರೇ, ನನ್ನ ಆತ್ಮೀಯ ಸನ್ಮಿತ್ರರು ಮತ್ತು ಶ್ರೀ ರಾಜೇಶ್ವರಿ ಪ್ರಾಪರ್ಟೀಸ್ನ MD ಆಗಿರ್ತಕ್ಕಂಥ ವಿವೇಕ್ ಮೊಕಾಶಿ ಅವರೇ, Cricket ಅಂದ್ರೆ ಗುಂಜಾಳವರು, ಗುಂಜಾಳ ಅಂದ್ರೆ Cricket ಅಂತ Hubballi ಯಲ್ಲಿ ಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಶಿವಾನಂದ್ ಗುಂಜಾಳ್ ಅವರೇ, ಇನ್ನೊಬ್ಬ ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಮಾಡಿರ್ತಕ್ಕಂಥ Hubballi ಯ ಶ್ರೀ ಪ್ರಕಾಶ್ ನುಲ್ವಿ ಅವರೇ ಹಾಗೂ Hubballi ತಂಡದ ಎಲ್ಲ ಟೀಮ್ನವರೇ ಹಾಗೂ ಇನ್ನಿತರ ಎಲ್ಲ ಮಾಧ್ಯಮದ ಮಿತ್ರರೇ, ಸೇರಿರ್ತಕ್ಕಂಥ ಎಲ್ಲ ಆತ್ಮೀಯ ಸ್ನೇಹಿತರೆ, ಇವತ್ತು ನಿಜವಾಗ್ಲೂ ಕೂಡ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಅನ್ನ, ಅಂದ್ರೆ ವಿಶೇಷವಾಗಿ ಲೆದರ್ ಬಾಲ್ ಅನ್ನ ನಾವೆಲ್ಲ ಕಡೆ ಆಡ್ತಾ ಇದ್ವಿ. ಫಸ್ಟ್ ಟೈಮ್ ಮತ್ತು ಫಸ್ಟ್ ನ್ಯೂಸ್ನವರು ಎರಡು ಎಲ್ಲ ಫಸ್ಟ್ ಟೈಮ್ ಸರ್ ನಿಮ್ದೆಲ್ಲ. ರವಿಕುಮಾರ್ ಅವರ ಫಸ್ಟ್ ಟೈಮ್ ಫಸ್ಟ್ ನ್ಯೂಸ್ ವತಿಯಿಂದ ಕ್ರಿಕೆಟ್ ಕಪ್ ಅನ್ನ ಆಯೋಜನೆ ಮಾಡಿ Hubballi ಯಲ್ಲಿ ಕೂಡ ಮಾಡಿಸೋದ್ರ ಜೊತೆಗೆ ನಮ್ಮ ಕ್ಷೇತ್ರದಲ್ಲೇ ಸಂಪೂರ್ಣ ಮ್ಯಾಚ್ ಅನ್ನು ಆಡೋದಕ್ಕಿದ್ದಾಗೆ ತಮಗೆ ಮತ್ತೊಮ್ಮೆ ಹೃತ್ಪೂರ್ವಕವಾದಂತಹ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದರಲ್ಲೂ ನನ್ನ ಸನ್ಮಿತ್ರರಾಗಿರ್ತಕ್ಕಂಥ ವಿವೇಕ್ ಮೊಕಾಶಿ ಅವರು ರಾಜೇಶ್ವರಿ ಪ್ರಾಪರ್ಟೀಸ್ ಅವರು ಸಂಪೂರ್ಣವಾಗಿ ಇದರ ಪ್ರಾಯೋಜಕತ್ವವನ್ನು ಪಡೆದು ಮಾಡ್ತಾ ಇದ್ದಾರೆ. ಅವ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗತ್ತೆ. ಯಾಕಂದ್ರೆ ಅನೇಕ ಸಂದರ್ಭದಲ್ಲಿ ನಾವು ನೋಡ್ತೇವೆ, ನಾವು ಕೂಡ ಮೊನ್ನೆ HPL ಅಂತಂದು ಹೇಳಿ ಒಂದು ಮ್ಯಾಚ್ ಅನ್ನ ಆಡಿಸಿದ್ವಿ. ಯಾರೋ ಇನ್ನೊಂದು ಮ್ಯಾಚ್ ಆಡಿದ್ರು, ಅವಾಗ ನಮಗೆ ಹೇಳಿದ್ರು, ಇಲ್ರಿ ನೀವು ಸ್ಟಾರ್ಟ್ ಮಾಡ್ರಿ ಸಾಹೇಬ್ರ ಅಂತ ಹೇಳಿದ್ರೆ, ಇಮಿಡಿಯೇಟ್ ಆಗಿ HPL ಅಂತೇಳಿ ನೆಹರು ಗ್ರೌಂಡದಲ್ಲಿ ಒಂದು ವಾರಗಳ ಕಾಲ ಕ್ರಿಕೆಟ್ ಮ್ಯಾಚ್ ಅನ್ನು ಆಡಿಸುವಂತದ್ದಾಯಿತು. ಇವತ್ತು ಕ್ರಿಕೆಟ್ ಕಪ್ ಅನ್ನೋಂಥದ್ದು ನ್ಯೂಸ್ ಫಸ್ಟ್ ವತಿಯಿಂದ ಬಹಳ ವಿಶೇಷವಾಗಿರ್ತಕ್ಕಂಥ ಪ್ರಯೋಗವನ್ನು ಮಾಡ್ತಾ ಇದ್ದಾರೆ. ನನಗೆ ವಿಶ್ವಾಸ ಇದೆ, ತಾವು ಮಾಡಿರ್ತಕ್ಕಂಥ ಈ ಕ್ರಿಕೆಟ್ ಕಪ್ ಇಡೀ ರಾಜ್ಯದಲ್ಲಿ ಒಳ್ಳೆ ರೀತಿಯಾದಂತಹ ಹೆಸರು ಗಳಿಸ್ತದೆ ಅನ್ನುವಂಥದ್ದನ್ನ ಸಂಪೂರ್ಣವಾಗಿರ್ತಕ್ಕಂಥ ವಿಶ್ವಾಸ ನನಗೆ ಈ ಸಂದರ್ಭದಲ್ಲಿ ಐತಿ. ಸುಮಾರು ಈ Cricket ಅನ್ನುವಂಥದ್ದು ಈಗ ನಾವೆಲ್ಲರೂ ನೋಡಿದ್ದೇವೆ, ಪ್ರತಿಯೊಬ್ಬರ ಮನೆ ಮಾತಾಗಿರ್ತಕ್ಕಂಥ ಆಟ ಅಂತಂದ್ರೆ Cricket. ಇವತ್ತ Cricket ಇತ್ತಂತಂದ್ರೆ ಎಲ್ಲವನ್ನೂ ಮರೆತು ನೋಡುವಂತದ್ದಾಗತ್ತೆ. ರವಿಕುಮಾರ್ ಅವರು ಹೇಳಿದ್ರು, ಅವರ ಬಾಲ್ಯದ ಜೀವನದಿಂದ ಹಿಡ್ಕೊಂಡು ಇಲ್ಲಿ ಮಟ್ಟ ಏನೇನಾಯ್ತು ಕ್ರಿಕೆಟ್ನಲ್ಲಿ ಅಂತ ಹೇಳಿದಾರೆ. ಇದು ಬಹುಶಃ ಎಲ್ಲರ ಬಾಲ್ಯ ಜೀವನದಲ್ಲಿ ಒಂದಿಲ್ಲ ಒಂದ್ ಕಡೆ ಆಗಿರ್ತಕ್ಕಂಥ ಸಂಗತಿನೇ ಇದೆ. ಇದು ನಾವು ಕೂಡ ಮೊದಲು ಗಲ್ಲಿ Cricket ಅನ್ನು ಹಿಡ್ಕೊಂಡು ಸ್ವಲ್ಪ ಸ್ವಲ್ಪ ಆಡಿದ್ವಿ, ಬಹಳ ದೊಡ್ಡ ಪ್ರಮಾಣದಾಗ ಆಡಕ್ ಹೋಗ್ಲಿಲ್ಲ. ಆದ್ರೆ ಗಲ್ಲಿ Cricket ಅನ್ನು ಪ್ರಾರಂಭ ಮಾಡಿ ಈಗೂ Cricket ಆಡುವಂತ ವ್ಯವಸ್ಥೆ ಮಾಡ್ತಾ ಇದ್ವಿ. ಎಲ್ಲರೂ ಬ್ಯಾಟ್ ಬಾಲ್ ಕಂಡ್ರಂದ್ರೆ ಇಮಿಡಿಯೇಟ್ ಪಾಪ ಒಂದ್ 4 ಬಾಲ್ ಆಡಿ ಹೋಗೋಣ ಅನ್ನೋಂಥ ವ್ಯವಸ್ಥೆಯನ್ನು ಕೂಡ ನಮ್ಮ ಕಡೆ ಇದೆ. ಈಗ ಸುಮಾರು 16 ಟೀಮ್ಗಳು ಇದರಲ್ಲಿ ಭಾಗವಹಿಸುವಂತದ್ದಾಗ್ತಾ ಇದೆ. ಆದ್ರೆ ಎಲ್ಲದಕ್ಕಿಂತ ಮುಖ್ಯವಾಗಿ ನ್ಯೂಸ್ ಫಸ್ಟಿಗೆ ನಾನು ಹೇಳ್ಬೇಕಾಗಿರ್ತಕ್ಕಂಥ ಅಭಿನಂದನೆ ಸಲ್ಲಿಸಬೇಕಂದ್ರೆ, ಗ್ರಾಮೀಣದಲ್ಲಿ ಇರ್ತಕ್ಕಂಥ ನಮ್ಮ ಕ್ರೀಡಾಪಟುಗಳಿಗೆ ಒಂದು ಒಳ್ಳೆಯ ಅವಕಾಶವನ್ನು ತಾವು ಒದಗಿಸಿಕೊಟ್ಟಿದ್ದೀರಿ. ಇದಕ್ಕೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಚ್ಛೆಪಡ್ತೇನೆ. ಯಾಕಂದ್ರೆ ನಾರ್ಮಲಿ ಸಿಟಿ ಲಿಮಿಟ್ ನಲ್ಲಿ ಇರ್ತಕ್ಕಂಥವ್ರೆ Cricket ಅನ್ನುವಂಥದ್ದನ್ನ ಬಹಳಷ್ಟು ಆಡುವಂತದ್ದಾಗತ್ತೆ. ಅವ್ರಿಗೆ ಅನೇಕ ಚಾನ್ಸ್ಗಳು ಬಂದಾಗ ಸಿಗ್ತಕ್ಕಂಥದ್ದು ಸಿಟಿ ಲಿಮಿಟ್ ನಲ್ಲಿ ಇರ್ತಕ್ಕಂಥವ್ರಿಗೆ ಆಗತ್ತೆ. ಆದ್ರೆ ತಾವು ವಿಶೇಷವಾದಂತಹ ಗಮನವನ್ನು ಹರಿಸಿ ಬೇರೆ ಬೇರೆ ನಮ್ಮ ಧಾರವಾಡ ಜಿಲ್ಲೆಯ ಸುತ್ತಮುತ್ತಲಿರ್ತಕ್ಕಂಥ ಹಳ್ಳಿಗಳಿಂದ ಟೀಮ್ಗಳನ್ನು ಸೆಲೆಕ್ಷನ್ ಮಾಡಿಕೊಂಡು ಅವ್ರಿಗೆ ಆಡ್ಸಕ್ ಕೊಟ್ಟಿರಲ್ಲ, ಅಲ್ಲಿಯ ಪ್ರತಿಭೆ ಕೂಡ ಅನಾವರಣ ಮಾಡಲಿಕ್ಕೆ ಒಂದು ದೊಡ್ಡದಾಗಿರ್ತಕ್ಕಂಥ ಪ್ಲಾಟ್ಫಾರ್ಮ್ ಅನ್ನ ಇವತ್ತು ನ್ಯೂಸ್ ಫಸ್ಟ್ ಚಾನೆಲ್ ಅವರು ಒದಗಿಸಿಕೊಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಅದರ ಜೊತೆಗೆ ಒಂದು ಒಳ್ಳೆ ರೀತಿಯಾದಂತಹ ಸೀಸನ್ ಈಗ ಎಲ್ಲಾ ಕಡೆನೂ Cricket ಇಂದ ನಡೀತಾ ಇದೆ. IPL ಇಂದ ಹಿಡ್ಕೊಂಡು ಎಲ್ಲಾ ಕಡೆ ನೋಡಿದ್ರೆ ಎವ್ರಿ ಡೇ ನಮ್ಗೆ ಒಂದಿಲ್ಲ ಒಂದು ಕಪ್ ಊರುಗಳನ್ನ ಬೇರೆ ಬೇರೆಯವರು ಆಡಿಸ್ತಕ್ಕಂಥದ್ದಾಗತ್ತೆ. ಆದ್ರೆ ನ್ಯೂಸ್ ಫಸ್ಟ್ನವರು ಪ್ರಥಮ ಬಾರಿಗೆ ನಮ್ಮ Hubballi ಯಲ್ಲಿ ಹೊಸ ರೀತಿಯಾಗಿರ್ತಕ್ಕಂಥ ವಿನೂತನ ಆಗಿರ್ತಕ್ಕಂಥ Cricket ಅನ್ನ ಆಡಿಸ್ಲಿಕ್ಕೆ ಮತ್ತು ಒಳ್ಳೆ ನಮ್ಮ ಏನು ಕ್ರೀಡಾಪಟುಗಳಿದ್ದಾರೆ ಅವರಿಗೆಲ್ಲ ಅವಕಾಶ ಒದಗಿಸಿಕೊಡ್ಲಿಕ್ಕೆ ಒಂದು ಒಳ್ಳೆ ರೀತಿಯಾದಂತಹ ಪ್ಲಾಟ್ಫಾರ್ಮ್ ಅನ್ನು ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ನಾನು ಈ ಟೀಮ್ನಲ್ಲಿ ಭಾಗವಹಿಸಿರ್ತಕ್ಕಂಥ 14 ಟೀಮ್ ಕೂಡ ಯಾವುದೂ ಕಮ್ಮಿ ಅನ್ನುವಂಥದ್ದಿಲ್ಲ, ಎಲ್ಲಾ ಟೀಮು ಕೂಡ ಸಶಕ್ತ ಆಗಿರುತ್ತೆ. ಆದ್ರೆ ಪಾರ್ಟಿಸಿಪೇಟ್ ಮಾಡಿ ನಾವು ಮುಗಿದಾಗ ಕೊನೆಗೆ ಒಂದು ಟೀಮ್ ಮಾತ್ರ ವಿನ್ನರ್ಸ್ ಆಕಾರ, ಇನ್ನೊಬ್ರು ರನ್ನರ್ಸ್ ಆಕಾರ. ಆದ್ರೆ ನಾವು ರನ್ನರ್ಸ್ ಅನ್ನು ಅಥವಾ ವಿನ್ನರ್ಸ್ ಅನ್ನೋಕ್ಕಿಂತ ಪಾರ್ಟಿಸಿಪೇಷನ್ is very important. ಯಾಕಂದ್ರೆ ನಾವು ಯಾವಾಗ ಎಲ್ಲರೂ ಅದರಲ್ಲಿ ಹೋಗಿ ಆಟ ಆಡಿ ನಾವು ಮಾಡ್ತೇವೆ, ಈ ಸಲ ಸೋತಿರ್ಬೋದು, ಆದ್ರೆ ಮುಂದಿನ ಸಲ ಆದ್ರೆ ನಮ್ಗೆ ಆ ಚಾನ್ಸ್ ಸಿಕ್ಕ ಸಿಗುತ್ತೆ, ಗೆಲ್ಲಕ್ ಸಾಧ್ಯ ಐತಿ. ಆದ್ರೆ ಕಠಿಣವಾಗಿರ್ತಕ್ಕಂಥ ಪರಿಶ್ರಮ ಯಾವಾಗ್ಲೂ ಇರಬೇಕು, ಅವಾಗ ಮಾತ್ರ ನಮಗೆ ಸಕ್ಸಸ್ ನಮ್ ಜೊತೆ ಬರುತ್ತೆ. Cricket ನಲ್ಲಿ ವಿಶೇಷವಾಗಿ ಟೀಮ್ ವರ್ಕ್, ಯಾವ ರೀತಿ ಟೀಮ್ ವರ್ಕ್ ಮಾಡಬೇಕು ಅನ್ನೋಂಥದ್ದು ಆಟ ಕಲ್ಸೋದಂದ್ರೆ Cricket ನಲ್ಲಿ ನಮಗೆ. ಯಾಕಂದ್ರೆ 11 ಜನ ಸೇರಿಸಿ ಒಬ್ಬವನ್ನ ಔಟ್ ಮಾಡಕ್ ನಿರ್ಧರಿಸುತ್ತೆ ನಾವು ಒಳ್ಳೆ ವಾಪಸ್, ಆ ರೀತಿಯಾದಿರ್ತಕ್ಕಂಥ ಆಟ Cricket ಆಟ. ಹೀಗಾಗಿ ಒಂದು ಒಳ್ಳೆ ಟೀಮ್ ವರ್ಕ್ ಅನ್ನ ಮಾಡ್ರಿ. ತಾವೆಲ್ಲ 16 ಟೀಮ್ಗಳಿಗೆ ಮತ್ತೊಮ್ಮೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಸಲ್ಲಿಸಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಒಂದು ನ್ಯೂಸ್ ಫಸ್ಟ್ನವರು ಬಹಳ ಒಳ್ಳೆ ರೀತಿಯಿಂದ ಇದನ್ನ ಹೊಸ ಪ್ರಯೋಗವನ್ನ, ಬಹುಶಃ ನನಗನ್ಸುತ್ತೆ ಯಾವ ಚಾನೆಲ್ನವರು ಇದನ್ನ ಮಾಡಿಲ್ಲ ಕಾಣಿಸುತ್ತೆ ರವಿಕುಮಾರ್ ಅವರ. ಇದು ಫಸ್ಟ್ ನ್ಯೂಸ್ ಫಸ್ಟ್ನವರ ಪ್ರಥಮ ಬಾರಿಗೆ ಮಾಡಿದಾರ. ಇದರಿಂದ ಒಳ್ಳೆ ರೀತಿಯಾದಂತಹ ಸಕ್ಸಸ್ ಹೊಂದಲಿ ಅಂತ ಹಾರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.